ನೆಸಿಮಾ ಏ ನೆಸಿಮಾ, ನನ್ನ ಲೈಫಲ್ಲಿ ನಾನು ಎಂಡಿಕ್ಕಿಲ್ಲವ ಎಂಡಿಗೆ last. Hi hello welcome back. ಇವಾಗ ನಾವು ಉಪ್ಪಿನಂಗಡಿ ಒಬ್ಬರು ಎಕ್ಸಿಬಿಷನ್ಗೆ ನಾವು ಹೋಗಲಿಕ್ಕೆ ರೆಡಿ ಆಗಿದ್ದೇವೆ. ರಿಕ್ಷಾಗೆ ಫೋನ್ ಮಾಡಿದ್ದೇನೆ, ಈಗ ಬರ್ಬೋದು. ನಾನು ಮತ್ತೆ ನಾನು ಇಲ್ಲಿಂದ ಹೋಗ್ತಾ ಇದ್ದೇನೆ ರಿಕ್ಷಾದಲ್ಲಿ. ಅಲ್ಲಿ ನನ್ನ ಸಿಸ್ಸಿನ್ಲೋ ಅವ್ರ ಮಕ್ಕಳು ಎಲ್ಲ ಬರ್ತಾರೆ ಅಲ್ಲಿಗೇನೆ. ಹಾಗೆ ಅವ್ರು ಬರ್ತಾರಂತ ಹೇಳುವಾಗ ನಾವು ಇಲ್ಲಿಂದ ಹೊರಟ್ವಿ ಐತೆ ಇಬ್ಬರು. ನಾನು ಮತ್ತು ನನ್ನ ಮಗಳಿಬ್ಬರೇ ಹೋಗ್ತಾ ಇರೋದು ಇಲ್ಲಿಂದ. ಸೊ ನೋಡುವ ಯಾವ ಥರ ಇದೆ ಇವತ್ತಿನ Vlog ಅಂತ. ಲಾಸ್ಟ್ ಟೈಮ್ ನಾನು ಹೋದಾಗ ಅರ್ಧದಿಂದನೇ ಬಂದದ್ದಲ್ಲ, ಸೊ ಹಾಗಾಗಿ ಮಗಳೇ ಹೇಳ್ತಾ ಇದ್ಲು ಯಾವತ್ತೂ ಕೂಡ ನಾವೊಮ್ಮೆ ಹೋಗುವ ಹೋಗುವ ನಾವು ಅಲ್ಲಿಗೆ ಹೋಗೇ ಇಲ್ಲ ಅಂತೇಳಿ, ಆವಾಗಲೇ ಬಂದದಂತ ಹೇಳಿದ್ಲು. ಸೊ ನೋಡುವ ಯಾವ ಥರ ಇದೆ ಇವತ್ತಿನ Vlog ಅಂತ ಹೇಳಿ.
ನಾನು ಉಬಾರ್ ಉತ್ಸವಕ್ಕೆ ಬಂದಾಯ್ತಾ ಆಟೋದಲ್ಲಿ. ಸಿಸಿನ್ಲು ಅವರ ಮಕ್ಕಳು ಬರ್ತೇನೆ ಅಂತ ಹೇಳಿದ್ದಾರೆ, ಬರ್ತಾ ಇದ್ದೇವೆ ಅಂತ ಹೇಳಿ. ಸೊ ಅವ್ರಿಗೋಸ್ಕರ ನಾನು ವೈಟ್ ಮಾಡ್ತಾ ಇದ್ದೆ, ಒಂದು ಐದು ನಿಮಿಷ ವೈಟ್ ಮಾಡಿದೆ. ನಂತರ ಅವ್ರು ಬಂದ್ರಾಯ್ತಾ. ಹಾಗೆ ಅವ್ರ ಜೊತೆ ನಾನು ಕೂಡ ಹೋಗ್ತಾ ಇದ್ದೇನೆ. ಸಿಸಿನ್ ಲಾ ಅವರ ದೊಡ್ಡ ಮಗಳು ಮತ್ತು ಸಣ್ಣ ಮಗಳು ಇಬ್ಬರು, ಮತ್ತು ಮಕ್ಕಳಿಬ್ರು ಇದ್ರು, ಮತ್ತು ನಾನು ನನ್ನ ಮಗಳಾಯ್ತಾ, ಮೂರು ಜನ. ಯಾರಾದರೂ ಇದ್ರೆ ಒಳ್ಳೇದಾಗೋದು, ಒಬ್ಬೊಬ್ಬರಾದ್ರೆ ಒಳ್ಳೇದಾಗಲ್ಲ. ಸೊ ಹಾಗಾಗಿ ನಾನು ಹೇಳಿದ್ದೆ ಅವ್ರ ಜೊತೆನೆ. ಸೊ ಅವ್ರು ಕೂಡ ಹೇಳಿದರು ಹೋಗುವನ ಇವತ್ತು ಎಕ್ಸಿಬಿಷನ್ಗೆ, ಇವತ್ತು ಲಾಸ್ಟ್ ಅಂತ ಹೇಳಿದರು. ಬಟ್ ಇವತ್ತು ಲಾಸ್ಟ್ ಅಲ್ಲ, ಇನ್ನೂ ಕೂಡ ಒನ್ ವೀಕೋ ಟೂ ವೀಕೋ ಇದೆ ಅಂತ ಇದೆ ಅಂತೆ. ಬಟ್ ನಾವು ಇವತ್ತು ಲಾಸ್ಟ್ ಅಂತೇಳಿ ನಾವು ಬಂದಿರೋದಾಯ್ತಾ. ಅಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದೆ ಆಯ್ತಾ, ಬಂದದ್ದು ಆವಾಗಲೇ ಹೋದೆ, ಫುಲ್ ಮಳೆ ಬಂತು, ಫುಲ್ ಒದ್ದೆ ಆದ್ವಿ ಅಂತ ಹೇಳಿ. ಸೊ ಹಾಗಾಗಿ ನಾವು ಬಂದ ಹತ್ತು ಐದು ನಿಮಿಷದಲ್ಲಿ ಹೋಗಿದ್ದೇವೆ ರಿಟರ್ನ್. ಸೊ ಹಾಗಾಗಿ ಇವತ್ತು ನಾವು ರಿಟರ್ನ್ ಬರ್ತಾ ಇರೋದಾಯ್ತಾ. ಅಂದರೆ ಮಕ್ಕಳೆಲ್ಲ ಇಲ್ಲಿ ಆಟ ಆಡುವ ಐಟಮ್ಸ್ ಎಲ್ಲ ತುಂಬ ಇದೆಯಲ್ಲ, ಹಾಗಾಗಿ ತುಂಬ ಖುಷಿ ಆಗೋದು. ಮಕ್ಕಳಿಗೆ ಸ್ವಲ್ಪ ಫ್ರೀಡಮ್ ಸಿಕ್ಕಿದಾಗೆ ಆಗುತ್ತೆ, ಸ್ವಲ್ಪ ಮನಸ್ಸು ಕೂಡ ಅವ್ರಿಗೆ ಕೂಡ ಖುಷಿ ಆಗ್ಬೋದು ಅಂತ ಹೇಳಿ. ಮಗಳಿಗೆ ಕೂಡ ತುಂಬ ಇಷ್ಟ ಆಯ್ತಾಯ್ತಾ. ಅವಳು ಆಟ ಆಡೋದ್ರಲ್ಲಿ ಯಾವುದ್ರಲ್ಲಿ ಆಟ ಆಡೋದಂತೇಳಿ ನೋಡ್ತಾ ಇದ್ದಾಳೆ. ಮೊನ್ನೆ ಆಟ ಆಡಿದ್ರಲ್ಲಿ ಬೇಡ ಬೇರೆದ್ರಲ್ಲಿ ಅಂತ ಹೇಳಿ. ಹಾಗೆ ತುಂಬ ಜನ ಕೂಡ ಇದ್ದಾರೆ ಆಯ್ತಾ. ಹಾಗೇನೆ ಸ್ಟಾಲ್ಸ್ ಎಲ್ಲ ಇದೆ, ಚರ್ಮುರಿ, ನಮಗೇನು ಬೇಕೋ ಸ್ನ್ಯಾಕ್ಸ್ ಎಲ್ಲ ತಿನ್ಲಿಕ್ಕೆ ಅದೆಲ್ಲವೂ ಕೂಡ ಇದೆ ಆಯ್ತಾ. ತುಂಬ ಖುಷಿ ಆಯಿತು. ಮತ್ತೇನು ಗೊತ್ತಾ, ಇಲ್ಲಿ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಗೊತ್ತಿಲ್ಲ, ಸ್ವಲ್ಪ ಜನರಿಗೆ ನಮ್ಮ ಗುರ್ತೇ ಇರ್ಬೋದು ಯೂಟ್ಯೂಬರ್ ಅಂತ ಹೇಳಿ. ಸೊ ಹಾಗೆ ಸ್ವಲ್ಪ ಕೈಯಲ್ಲಿ ಮೊಬೈಲ್ ಹಿಡಿಯುವಾಗ ಎಲ್ಲರೂ ಕೂಡ ಫೇಸ್ ಹೈಡ್ ಮಾಡ್ಕೊಂಡು ಹೋಗ್ತಾರೆ. ಕೆಲವರು ಹಾಗೇನೆ ಸೀದಾ ಹೋಗ್ತಾರೆ ಆಯ್ತಾ. ಕೆಲವರಿಗೆ ಗೊತ್ತಿರುತ್ತೆ, ನಮ್ಗೆ ಗುರ್ತು ಸಿಗುತ್ತಲ್ಲ, ಅಂದರೆ ಮಗ್ಳಲ್ಲಿ ಇತ್ತಲ್ಲ, ಸೊ ಹಾಗಾಗಿ ಒಂದು ನಮ್ಗೆ ಕೂಡ ಒಂಥರ ಆಗುತ್ತೆ. ನಾವು ಫೇಸ್ ಏನು ಹಾಕಲ್ಲ ಜಾಸ್ತಿಯಾಗಿ, ನೋಡ್ಕೊಂಡೆಲ್ಲೋ ಹಾಕ್ತೇವೆ. ಬಟ್ ಅವ್ರಿಗೇನು ಇಷ್ಟ ಆಗ್ಲಿಕ್ಕಿಲ್ಲೋ ಇಲ್ವಾ ಏನೋ ಅಂತೇಳಿ ಸ್ವಲ್ಪ ಭಯ ಆಗೋದು ಅಷ್ಟೇ ಆಯ್ತಾ. ಅಂದರೆ ಎಲ್ರದ್ದು ಕೂಡ ಪ್ರೈವೇಸಿ ಅಲ್ಲ, ಎಲ್ರಿಗೂ ಕೂಡ ಅವರವರದ್ದು ಲೈಫ್ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಳ್ತೇವೆ. ಹಾಗೆ ನೋಡಿ ಮಕ್ಕಳಿಗೆ ಪೊಟ್ಯಾಟೊ ಸ್ಟ್ರಿಪ್ಸ್ ತಗೊಂಡ್ವಿ ಆಯಿತಾ, ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಆರ್ಡ್ರ್ ಮಾಡಿರೋದಾಯ್ತಾ. ನೋಡಿ ಎಲ್ಲವೂ ಕೂಡ ಆಟ ಇದೆ ಆಯ್ತಾ, ಜೋಳಿಗೆ ಥರದ್ದೆಲ್ಲ ಇದೆ. ನಾವಿಲ್ಲಿ ಪೊಟ್ಯಾಟೊ ಸ್ಟ್ರಿಪ್ಸ್ ತಿಂದು ನಂತರ ನಾವು ಫಸ್ಟಿಗೆ ಏನು ಮಾಡಿದ್ವು ಗೊತ್ತಾ, ಇಲ್ಲಿ ಫುಡ್ ತಿನ್ಲಿಕ್ಕೆ ಹೋದದ್ದಾಯ್ತಾ. ನಾವು ಫಸ್ಟಿಗೆ ಫುಡ್ ತಿನ್ನಬಾರ್ದಿತ್ತು ಅಂತೇಳಿ ನನಗೆ ಆದಮೇಲೆ ಅಂದ್ಕೊಂಡೆ ನಾನು. Avil milk, potato strips, sweet corn, churmuri ಆ ಥರದ್ದೆಲ್ಲ ನಾವು ಫಸ್ಟಿಗೆ ತಿಂದದ್ದು. ಚೆನ್ನಾಗಿತ್ತು ಸ್ನ್ಯಾಕ್ಸ್, ಚ ಅವಿಲ್ ಮಿಲ್ಕ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನಾವು ಆಟ ಆಡುವ ಮುಂಚೆ, ಅಂದರೆ ಆ ಗೇಮ್ಸಲ್ಲೆಲ್ಲ ಕುತ್ಕೊಳ್ಳುವ ಮುಂಚೆ ನಾವಿಲ್ಲಿ ಫುಡ್ ಮಾಡಿದ್ದು ಸ್ವಲ್ಪ ಆಗಿದ್ದಿಲ್ಲ. ಅಂದರೆ ಹೊಟ್ಟೆ ಫುಲ್ ಗುರ್ರ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದರಲ್ಲೆಲ್ಲ ಕುತ್ಕೊಳ್ಬೇಕಂತ ಪ್ಲ್ಯಾನ್ ಎಲ್ಲ ಮಾಡ್ತಾ ಇದ್ದೇವೆ ನಾವು ಮೂರು ಮಂದಿ. ಇದರಲ್ಲೆಲ್ಲ ಕುತ್ಕೊಳ್ಳೋ ಮುಂಚೆ ನಾವೇನು ಮಾಡಿದ್ವು ಗೊತ್ತಾ, ಕೊಲಂಬಸ್ಸಿಗೆ ಹೋದದ್ದು ಕುತ್ಕೊಳ್ಳಿಕ್ಕೆ. ಆ ದೋಣಿ ಥರದ್ದಿದೆಯಲ್ಲ, ಅದರಲ್ಲಿ ನಮಗೇನು ಗೊತ್ತು, ನಾನು ಅಂದ್ಕೊಂಡೆ ನೋಡುವಾಗ ತುಂಬ ಈಸಿ ಇದರಲ್ಲಿ ಕುತ್ಕೊಳ್ಳಿಕ್ಕೆ, ತುಂಬ ಖುಷಿ ಆಗ್ಬೋದು ಅಂತ ಹೇಳಿ. ಹಾಗೆ ನಾನು ಮಕ್ಕಳೆಲ್ಲ ಹೋಗ್ತಾ ಇದ್ದೇವೆ ಆಯ್ತಾ. ಸತ್ಯವಾಗ್ಲೂ ಹೇಳ್ತೇನೆ ಆಯ್ತಾ, ಯಾರಾದರೂ ಈ ಮಕ್ಕಳನ್ನ ಕರ್ಕೊಂಡು ಮಾತ್ರ ಈ ಕೊಲಂಬಸ್ಸಿಗೆ ಹೋಗ್ಬೇಡಿ ಆಯ್ತಾ ಕುತ್ಕೊಳ್ಳಿಕ್ಕೆ. ಜೀವ ಕೈಯಲ್ಲಿ ಬರುತ್ತೆ, ನಮ್ಮ ಜೀವ ಇದೆಯಲ್ಲ ಕೈಯಲ್ಲಿ ಬರುತ್ತೆ, ಅಷ್ಟು ಡೇಂಜರ್ ಅಂತಲೇ ಹೇಳ್ಬೋದು. ಅಂದರೆ ಡೇಂಜರ್ ಅಂತೇಳಿ ಬೀಳುದು ಹಾಗೆ ಹೀಗೆ ಅಂತೇಳ, ಇದು ಉಯ್ಯಾಲೆ ಥರ ಆಚೆ ಈಚೆ ಹೋಗುತ್ತಲ್ಲ. ಸೊ ಮಕ್ಕಳಿಗೆಲ್ಲ ಉಂಟಲ್ಲ, ಮಕ್ಕಳೆಲ್ಲ ಸಣ್ಣ ಮಕ್ಕಳಾದ್ರಿಂದ ಹಾರ್ಟ್ ಬೀಟ್ ಹೊಡಿತಾ ಇರುತ್ತೆ, ತುಂಬ ಭಯ ಆಗುತ್ತೆ ಆಯ್ತಾ, ನಮಗೇನೆ ಭಯ ಆಗುತ್ತೆ. ಫಸ್ಟಿಗೆ ಯಾರು ಇರಲಿಲ್ಲ ಇದರಲ್ಲಿ ಕುತ್ಕೊಳ್ಳಿಕ್ಕೆ ಹೋಗುವಾಗ, ಮತ್ತೆ ಮತ್ತೆ ಜನ ಬಂದ್ರಾಯ್ತಾ. ನಾನು ತುಂಬ ಜೋಶಲ್ಲಿ ಏನು ಮಾಡಿದೆ, ಮೊಬೈಲೆಲ್ಲ ಇಟ್ಕೊಂಡೆ ವೀಡಿಯೋ ಮಾಡುವ ಅಂತ ಹೇಳಿ. ಬಟ್ ಆ ಟೈಮಲ್ಲಿ ಉಂಟಲ್ಲ ಫುಲ್ ನರ್ವಸ್ ಆದ್ವಿ ಆಯ್ತಾ. ಸಿಸಿನ್ಲೋ ಮಗಳೊಮ್ಮೆ ಲಾಸ್ಟಲ್ಲಿ ಹೋಗಿ ಕುತ್ಕೊಂಡ್ಲು, ನಾವು ಮಿಡ್ಲಲ್ಲಿ ಮಕ್ಳಿದ್ದಾರೆ ಅಂತೇಳಿ ಮಿಡ್ಲಲ್ಲಿ ಕುತ್ಕೊಂಡ್ವಿ ಆಯ್ತಾ. ಹಾಗೆಯೇ ನೋಡಿ ಸ್ಟಾರ್ಟ್ ಆಯ್ತು ಉಯ್ಯಾಲೆ ಥರ, ಎಲ್ಲವೂ ಕೂಡ ಹೊರಗಿನ ಪ್ರಪಂಚ ಕಾಣ್ತಾ ಇದೆ. ಹೊರಗೆ ನೋಡ್ಲಿಕ್ಕೆಲ್ಲ ನೋಡದೆ ಇರ್ಲಿಕ್ಕಲ್ಲ. ನಾನು ಮೊಬೈಲೆಲ್ಲ ನೋಡಿ ಯಾವ ಥರ ಎಲ್ಲ ಬಿದ್ದಿದೆ ಅಂತ ಹೇಳಿ ನಾನು ಮೊಬೈಲಿದ್ದೇ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಲಿ ಎಲ್ಲೋ ಹಾಕ್ಬಿಟ್ಟೆ ಲಾಸ್ಟಿಗೆ. ನೋಡಿ ಹಾಗೆ ಈ ಥರ ಕಾಣ್ತಾ ಇದೆ. ಮಕ್ಕಳೆಲ್ಲ ಸ್ವಲ್ಪ ಭಯ ಆಗುತ್ತಲ್ಲ, ಭಯ ಪಡ್ತಾರೆ. ಮ ನನ್ನ ಮಗಳು ಕೂಡ ಹಾಗೇನೆ ಇಳಿಯುವ ಅಂತೇಳಿ ಮತ್ತೆ ಮಕ್ಕಳನ್ನ ಇಳಿಸಿದೆ, ಮತ್ತೆ ನಾನು ಕೂಡ ಇಳ್ದಾಯ್ತಾ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ, ಎಷ್ಟು ಸ್ಲೋ ಆಗಿ ಹೋಗ್ತಾ ಇದೆಯಲ್ಲ, ಬಟ್ ಅದ್ರಲ್ಲಿ ಕುತ್ಕೊಂಡವ್ರಿಗೇನೆ ಗೊತ್ತು ಅದರ ಕಷ್ಟ.
ನೀವು ಯಾರು ಕೂಡ ದೊಡ್ಡವ್ರು ಕುತ್ಕೊಳ್ದಿದ್ರೆ ಓಕೆ, ಧೈರ್ಯ ಇದ್ದರೆ. ನಾನು ಇಷ್ಟು ಧೈರ್ಯ ಪಟ್ಟು ಕೂಡ ನನಗೆ ಕೂಡ ಆಗಿಲ್ಲ, ನಾನು ಕೂಡ ನರ್ವಸ್ ಆದೆ ಆಯಿತಾ. ಬಟ್ ನೀವು ಯಾರು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮಾತ್ರ ಹೋಗಬೇಡಿ, ಮಕ್ಕಳನ್ನ ಕರ್ಕೊಂಡು ಅದರಲ್ಲಿ ಕುತ್ಕೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ಪ್ಲೀಸ್ ನಿಮಗೊಂದು ರಿಕ್ವೆಸ್ಟ್ ನಾನು ಇದರಲ್ಲಿ ಮಾಡ್ತೇನೆ, ನಾನು ನನಗೆ ಆಗಿರುವಂತಹ ಅನುಭವ ಆಯಿತಾ. ಅಂದರೆ ಮಕ್ಳಿಗೆ ಸ್ವಲ್ಪ ಭಯ ಆಗುತ್ತೆ ಅದರಲ್ಲಿ ಆಚೆ ಈಚೆ ಉಯ್ಯಾಲೆ ಥರ ಹೋಗುವಾಗ ಅಂತೇಳಿ. ಅಂದರೆ ಹೊರಗಿನ ಪ್ರಪಂಚ ಎಲ್ಲ ಕಾಣ್ತದೆ. ನಾ ಲಾಸ್ಟಿಗೆ ಅದನ್ನು ಗಟ್ಟಿ ಹಿಡ್ಕೊಂಡದ್ದಾಯ್ತಾ. ಹಾಗೆ ಹೊರಗೆ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆದ ನಂತರ ಮಗಳು ಹೇಳಿದಳು ಡಿಸ್ಕೋ ಡ್ಯಾನ್ಸ್ ಅಂತ ಇದಕ್ಕೆ ಹೆಸರು, ಇದರಲ್ಲಿ ಕುತ್ಕೊಳ್ಳುವ ಅಂತೇಳಿ ಆಚೆ ಈಚೆ ಹೋಗುದು. ಸೊ ಹಾಗಾಗಿ ನನಗಿಲ್ಲಿ ತಲೆ ಗುರ್ರಂತ ಅನಿಸ್ತಾ ಇದೆ, ಹೊಟ್ಟೆನೂ ಹಾಗೇನೆ. ಇಲ್ಲಿ ಫುಡ್ ಮಾಡಿದ್ದು ಹೋಗಿದ್ದಲ್ಲ, ಫುಡ್ ಮಾಡಿ ಹೋಗಿದ್ದಲ್ಲ, ಸೊ ಹಾಗಾಗಿ ಏನೆಲ್ಲ ಆಗ್ತಾ ಇತ್ತು, ತಲೆ ತಿರುಗ್ತಾ ಇತ್ತು. ಬಟ್ ಮಗಳಿಗೋಸ್ಕರ ಕುತ್ಕೊಳ್ಳುವ ಅಂತೇಳಿ ಅಲ್ಲಿ ಕೂಡ ಹೋದೆ ಆಯ್ತಾ. ಅಂದರೆ ಮತ್ತೆ ಪುನಃ ಬರ್ಲಿಕ್ಕಿಲ್ಲ ಈಚೆ, ಇವತ್ತೇ ಎಲ್ಲ ಎಂಡ್ ಮಾಡಿ ಹೋಗ್ಬೇಕಂತೇಳಿ. ಹಾಗೆ ನೋಡಿ ಇದು ಆಚೆ ಈಚೆ ಆಚೆ ಈಚೆ ಹೋಗ್ತಾ ಇದೆ. ನಾನು ಮತ್ತೆ ನನ್ನ ಸಿಸ್ ಇನ್ ಲಾ ಅವರ ಮಗಳು ಮತ್ತು ಮಕ್ಕಳು ಕುತ್ಕೊಂಡ್ವಿ ಆಯ್ತಾ. ಇದರಲ್ಲಿ ಏನು ಗೊತ್ತಾ, ಇದರಲ್ಲಿ ಭಯ ಆಗಲ್ಲ, ತುಂಬ ಖುಷಿ ಆಗುತ್ತೆ, ಒಂಥರ ಡ್ಯಾನ್ಸ್ ಮಾಡಿದ ಫೀಲ್ ಆಯಿತಾ. ನಾನು ಡ್ಯಾನ್ಸ್ ಮಾಡಲಿಲ್ಲ, ಇನ್ನು ಅದಕ್ಕೋಸ್ಕರ ಇನ್ನು ನೆಗೆಟಿವ್ ನೆಗೆಟಿವ್ ಕಮೆಂಟ್ಸ್ ಏನು ಹಾಕ್ಲಿಕ್ಕೆ ಹೋಗ್ಬೇಡಿ ಆಯಿತಾ. ಡ್ಯಾನ್ಸ್ ಮಾಡಿದ ಥರ ಅಂದರೆ ಆಚೆ ಈಚೆ ಆಚೆ ಈಚೆ ವೈಬ್ರೇಷನ್
ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ಹೇಳಿದೆ ಆಯಿತಾ. ಇದು ಕೂಡ ಎಷ್ಟೋ ಟೈಮಿಂಗ್ಸ್ ಇದೆ, ಹಾಗೆ ಅದರಲ್ಲಿ ಕುತ್ಕೊಂಡ್ವಿ, ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಹಾಗೆ ಅಲ್ಲಿಂದ ನೆಕ್ಸ್ಟ್ ಬಂದ್ವಿ. ನೆಕ್ಸ್ಟ್ ಬಂದಾಗ ಮತ್ತೆ ಹೇಳಿದರು ಇದರಲ್ಲಿ ಜಾರಬೇಕಂತ ಹೇಳಿ. ಲಾಸ್ಟ್ ಟೈಮ್ ಅಂದರೆ ಇದೆಲ್ಲ ತೋರಿಸಿದ್ದು ಮಾತ್ರ ಆಯಿತಾ, ಮಕ್ಕಳನ್ನ ಏನು ಆಟ ಆಡಿಸ್ಲಿಲ್ಲಲ್ಲ. ಸೊ ಹಾಗಾಗಿ ಇವತ್ತೆಲ್ಲ ಆಟ ಆಡಿಸುವ ಅಂತೇಳಿ ಪ್ಲ್ಯಾನಲ್ಲೇ ಬಂದಿರೋದು. ಸೊ ಹಾಗಾಗಿ ಮಕ್ಕಳು ಹೇಳಿದ್ರಲ್ಲಿ ಒಂದೊಂದರಲ್ಲೆಲ್ಲ ಸ್ವಲ್ಪ ಆಟ ಆಡಿಸ್ತಾ ಇದ್ದೇವೆ ಆಯಿತಾ. ಹಾಗೆ ಇಲ್ಲಿ ಹತ್ಕೊಂಡು ಜಾರುದಂತೆ ಅದೆಲ್ಲ ಆಟ ಆಡ್ತಾಯಿದ್ರು. ಹಾಗೆ ಅಲ್ಲಿಂದ ಬಂದ್ವಿ, ಮತ್ತು ಫುಡ್ ಏನಾದರೂ ತಿನ್ನುವ ಅಂತೇಳಿ ವಾಪಸ್ ಪುನಃ ಚರ್ಮುರಿ ತಿಂದ್ವಿ ಆಯಿತಾ. ಎಗ್ಗಲ್ಲ, ನಾನು ಎಗ್ ಎಗ್ ಚರ್ಮುರಿ ತಿನ್ನುವಂತೇಳಿ ಪ್ಲ್ಯಾನಲ್ಲಿ ಇದ್ದದ್ದು, ಬಟ್ ಇಲ್ಲಿ ಎಲ್ಲೂ ಎಗ್ ಚರ್ಮುರಿ ಇರಲಿಲ್ಲ. ಸೊ ಹಾಗಾಗಿ ವೆಜ್ ಇದ್ದದ್ದು ತುಂಬ ಚೆನ್ನಾಗಿತ್ತು ಆಯಿತಾ, ಸ್ವಲ್ಪ ಲೈಟಲ್ಲಿ ಖಾರ ಆಗಿ. ಹಾಗೆ ಇದರಲ್ಲಿ ಕುತ್ಕೊಳ್ಳುವ ಅಂತ ಹೇಳಿದರು ಚರ್ಮುರಿ ತಿನ್ನುವಾಗ. ಹಾಗೆ ಇದರಲ್ಲಿ ಕೂಡ ಕುತ್ಕೊಂಡ್ವಿ ಆಯಿತಾ. ಮಕ್ಕಳನ್ನು ಒಬ್ಬೊಬ್ಬರನ್ನೇ ಕಳಿಸ್ಲಿಕ್ಕೆ ತುಂಬ ಭಯ ಆಗೋದು, ಅದಕ್ಕೋಸ್ಕರ ನಾವು ಅವರ ಜೊತೆ ನಾವು ಕೂಡ ಹೋಗ್ತಾ ಇದ್ವಿ ಆಯಿತಾ. ಅಷ್ಟೇ, ಬೇರೆ ಏನೂ ಇಲ್ಲ, ನೀವೇನು ಅಂದ್ಕೊಳ್ಬೇಡಿ. ಹಾಗೆ ನಾವು ಇದರಲ್ಲಿ ರೈಲ್ ಥರದ್ದಿದೆಯಲ್ಲ ಅದರಲ್ಲಿ ಕುತ್ಕೊಳ್ಳಿಕ್ಕೆ ಹೋದ್ವಿ ಆಯಿತಾ. ನಾನು ಇಲ್ಲಿ ತನಕ ರೈಲಲ್ಲಿ ಕುತ್ಕೊಳ್ಳಿಲ್ಲ, ಸೊ ಹಾಗಾಗಿ ಇದರಲ್ಲಿ ಆದರೂ ಸ್ವಲ್ಪ ಕುತ್ಕೊಳ್ಳುವ ಅಂತೇಳಿ ಹೋದದ್ದು, ಮಕ್ಕಳ ಜೊತೆ ಸ್ವಲ್ಪ ಮಕ್ಕಳ ಥರನೇ ಆಟ ಆಡುವ ಅಂತ ಹೇಳಿ. ಹಾಗೆ ತುಂಬ ಖುಷಿ ಆಯ್ತು ಆಯಿತಾ. ಇವತ್ತು ಎಲ್ಲ ಕೂಡ ಫಿನಿಶ್ ಮಾಡಿ ಇವತ್ತೇ ಫೈನಲ್ ಮಾಡಿ ಹೋಗುದಂತ ಹೇಳಿ.
ಇವತ್ತು ನಾ ಡೈರೆಕ್ಟಾಗಿ ನಾನು ಮನೆಗೆ ಹೋಗ್ತಾ ಇಲ್ಲ, ನನ್ನ ಸಿಸಿನ್ಲೋ ಮನೆಗೇನು ಹೋಗ್ತಾ ಇದ್ದೇನೆ. ಅಂದರೆ ಸಿಸಿನ್ಲೋ ಮಕ್ಕಳಿದ್ದಾರಲ್ಲ ಅವ್ರ ಜೊತೆನೇ ಇವ್ರ ಜೊತೆನೇ ನಾನು ಹೋಗೋ ಪ್ಲ್ಯಾನಲ್ಲಿ ಇರೋದಾಯ್ತಾ. ಹಾಗೆ ತುಂಬ ಖುಷಿಯಲ್ಲಿದ್ದೇನೆ. ಹಾಗೆಯೇ ಇವ್ರ ಜೊತೆ ಹೋದರೆ ಸ್ವಲ್ಪ ಫ್ರೆಂಡ್ಲಿಯಾಗಿ ಸ್ವಲ್ಪ ನಗಾಡ್ಕೊಂಡು ತಮಾಷೆ ಮಾಡಿಕೊಂಡು ಸ್ವಂತ ಸಿಬ್ಲಿಂಗ್ಸ್ ಥರನೇ ಸ್ವಲ್ಪ ಮೈಂಡ್ ಕೂಡ ಹಾಗೆಯೇ ಫ್ರೆಶ್ ಆಗಿರುತ್ತೆ. ತುಂಬ ಖುಷಿ ಆಗೋದೈತೆ ಇವ್ರ ಜೊತೆ ಮಾತಾಡುವಾಗ, ಟೈಮ್ ಹೋದದ್ದೇ ಗೊತ್ತಾಗಲ್ಲ. ಹಾಗೆ ಸ್ವಲ್ಪ ಖುಷಿಯಲ್ಲಿದ್ದೇನೆ ಇವ್ರ ಜೊತೆನೇ ಡೈರೆಕ್ಟ್ ಹೋಗೋದಂತ ಹೇಳಿ, ನೆಕ್ಸ್ಟ್ ಮಾರ್ನಿಂಗ್ ಮನೆಗೆ ಹೋಗುವ ಅಂತ ಹೇಳಿ. ಸೊ ಇವತ್ತಿನ Vlog ಇಷ್ಟೇ. ಸೊ ಯಾರಿಗಾದರೂ ಈ Vlog ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ Family ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆಯೇ ತುಂಬ ಜನರು ಕೂಡ ಸಪೋರ್ಟ್ ಮಾಡ್ತಿದ್ದೀರಿ, ಹೀಗೇ ಮುಂದೆ ಕೂಡ ಸಪೋರ್ಟ್ ಮಾಡಿ ಆಯಿತಾ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿ ತನಕ ಬೈ ಬಾಯ್.
ನೆಸಿಮಾ, ಏ ನೆಸಿಮಾ, ನನ್ನ ಲೈಫ್ ನಾನು ಎಂಡಿಕ್ಕಿಲ್ಲವ ಎಂಡಿಗೆ ಲಾಸ್ಟ್. ಕುತ್ಕೊಂಡು.